ನಮಸ್ತೆ. ನಮ್ಮ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಾವು ನಾಳೆ ಮತ್ತು ನಾಡಿದ್ದು 23 ಮತ್ತು 24ನೇ ತಾರೀಕಿನಂದು ಜಿಲ್ಲೆಯಾದ್ಯಂತ ಮತದಾರರ ಪಟ್ಟಿಯ ಪರಿಷ್ಕರಣೆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲ ಮತಗಟ್ಟೆಗಳಲ್ಲಿ ಮತದಾರರ ಏನು ಮತಗಟ್ಟೆ ಅಧಿಕಾರಿಗಳಿದ್ದಾರೆ, ಅವರು ಮತಗಟ್ಟೆಯಲ್ಲೇ ಹಾಜರಿರ್ತಾರೆ ಮುಂಜಾನೆ 9ರಿಂದ ಸಂಜೆ 5 ಗಂಟೆವರೆಗೂ. ಮತದಾರರು ತಮ್ಮ ಮತದಾರರ ವೋಟರ್ ಐಡಿ ಒಳಗೆ ಏನಾದರೂ ಕರೆಕ್ಷನ್ಸ್ ಇದ್ದು ಅಂತಂದರೆ, ಅಥವಾ ಹೊಸದಾಗಿ ತಮ್ಮ ಕುಟುಂಬದಲ್ಲಿ ಯಾರಾದರೂ 18 ವರ್ಷ ತುಂಬಿದವರು ಇದ್ದರು ಅಂದರೆ, ಅಥವಾ ತಮ್ಮಲ್ಲಿ ಯಾರಾದರೂ ತೀರ್ಕೊಂಡಿದ್ರು ಅವರ ಹೆಸರನ್ನು ತೆಗಿಬೇಕಾಗಿತ್ತು ಅಂತಂದರೆ, ಮತದಾನದ ವೋಟರ್ ಐಡಿಗೆ ಕುರಿತಂಗೆ ಏನೇ ನಿಮ್ಮ ವಿಷಯಗಳಿದ್ರೂ ಸಹ ನೀವು ಈ ತಮ್ಮ ಮತಗಟ್ಟೆ ಪೋಲಿಂಗ್ ಸ್ಟೇಷನ್ಗೆ ವಿಸಿಟ್ ಮಾಡಿ ಅಲ್ಲಿ ಮತಗಟ್ಟೆ ಅಧಿಕಾರಿಗೆ ಸಂಪರ್ಕಿಸಿದರೆ ತಮ್ಮ ಇಶ್ಯೂಗಳನ್ನು ಸಾಲ್ವ್ ಮಾಡೋದಕ್ಕೆ ನಮಗೆ ಸಹಾಯವಾಗುತ್ತೆ. ಇದನ್ನು ನಾವು ನಾಳೆ ನಾಡಿದ್ದು ವ್ಯಾಪಕವಾಗಿ ಎಲ್ಲ ಪೋಲಿಂಗ್ ಸ್ಟೇಷನ್ಗಳಲ್ಲೂ ಇದನ್ನ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಉಪವಿಭಾಗದ ಎಲ್ಲ ಸಾರ್ವಜನಿಕರು ಈ ಒಂದು ಸದುಪಯೋಗವನ್ನು ಪಡೆದುಕೊಂಡು ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋದ್ರಲ್ಲಿ ನಮ್ಮೆಲ್ಲರ ಜೊತೆಗೆ ಸಹಾಯ ಮಾಡಿರಿ ಅಂತ ಕೇಳ್ಕೊತೇವೆ.